ಅವತ್ತು ಈ ಒಂದು ಕಟ್ಟಡವನ್ನ ಪ್ರವಾಸಕ್ಕೆ, ಗೈಡೆಡ್ ಟೂರ್ಗೆ ನಾವು ಅನುಕೂಲ ಮಾಡಿಕೊಡ್ತೀವಿ. ಗೈಡೆಡ್ ಟೂರ್ನವರು ಎಲ್ಲ ನಮ್ಮ ಟೂರಿಸ್ಟ್ ಮಿತ್ರರು ಏನೇನು ಯಾವುದಾದ್ರದ್ದು ವಿಶೇಷತೆ, ಈಗ ಫೌಂಡೇಶನ್ ಸ್ಟೋನ್ ಇಡ್ತಾ ಇದ್ದೀವಿ. ಆ ಫೌಂಡೇಶನ್ ಸ್ಟೋನ್ ಇಡ್ತಕ್ಕಂಥ ಸಂದರ್ಭದಲ್ಲಿ ಯಾರು ಬಂದಿದ್ರು, ಏನ್ ಬಂದಿದ್ರು, ಆ ವಿವರಗಳನ್ನ ಕೊಡೋದು. ಇಲ್ಲಿ ನಾವು ಒಳಗ್ ಬಂದ ಕೂಡಲೇ ಕೆಲವು ಕಡೆ ಗೋಲ್ ಗುಮ್ಮಜವನ್ನ ನೋಡ್ತೀರಿ, ಕೆಲವು ಕಡೆ ಹಂಪಿ ನೋಡ್ತೀರಿ, ಕೆಲವು ಕಡೆ ಹಳಬೀಡು ನೋಡ್ತೀರಿ, ಕೆಲವು ಕಡೆ ಅರಮನೆ ನೋಡ್ತೀರಿ. ಅವುಗಳ ಬಗ್ಗೆ ವಿಶೇಷ ಹೇಳೋದು, ಕ್ಯಾಬಿನೆಟ್ ಹಾಲನ್ನ ವಿಶೇಷವಾಗಿ ತೋರಿಸೋದು, ವಿಧಾನಸಭೆಯೊಳಗ ವಿಧಾನಸಭೆಯ ಆ ಅಧಿವೇಶನ ಸ್ಥಳವನ್ನ, ವಿಧಾನ ಪರಿಷತ್ತಿನ ಅಧಿವೇಶನ ಸ್ಥಳವನ್ನ ಕರೆದುಕೊಂಡು ಹೋಗು ತೋರಿಸೋದು, ಇವೆಲ್ಲ ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನ ಬೀರ್ತಾವು. ಇದು ದೇಗುಲ. ಈ ದೇಗುಲದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪಾಲೇನು, ನಮ್ಮ ಕರ್ತವ್ಯವೇನು, ನಾವು ಪ್ರಜಾಪ್ರಭುತ್ವದಲ್ಲಿ ಏನು ಆಗಬೇಕು, ಏನು ಮುಖ್ಯಮಂತ್ರಿ ಆಗ್ಬೇಕು, ವಿರೋಧ ಪಕ್ಷದ ನಾಯಕ ಆಗ್ಬೇಕು, ಶಾಸಕನಾಗಬೇಕು, ವಿಧಾನ ಪರಿಷತ್ತಿನ ಸದಸ್ಯ ಆಗ್ಬೇಕು ಅನ್ನುವ ಕನಸುಗಳನ್ನ ಆ ಮೂಲಕ ನೋಡಿ ಆ ಭವಿಷ್ಯತ್ ಸಂದರ್ಭದಲ್ಲಿ ಅವನು ಏನ್ ಆಗ್ಬೇಕು ಅನ್ನೋದಕ್ಕೆ ಒಂದು ಬೀಜಾಂಕುರವನ್ನ ಹಾಕ್ತಕ್ಕಂಥ ಒಂದು ಸಂದರ್ಭ ಈ ಒಂದು ವಿಧಾನಸೌಧದ ಪ್ರವಾಸದ ಸಂದರ್ಭ ಮಕ್ಕಳಿಗೆ ಆಗ್ತದೆ, ಆಗಬೇಕು ಅನ್ನೋದು ನಮ್ಮ ಉದ್ದೇಶ.